ಒಂದು ಒಂದು ಅಂಶನ ಕೊಡಕ್ ನೋಡ್ತಾರೆ. ಇದ್ರಲ್ಲೂ ಹಂಗೆ ಆಗಿರೋದು ಕರ್ನಾಟಕ ದಮನಕಲ್ಲಿ. ಯಾಕೆ ಅವ್ರ ಸಿನಿಮಾದಲ್ಲಿ ಪ್ರತಿ ಸಿನಿಮಾದಲ್ಲಿ ನೋಡ್ಬೇಕಾದ್ರೂ ಆ ಒಂದು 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 ಪ್ರಯಾಣ ಇರುತ್ತೆ, ಪ್ರತಿಯೊಂದು ಕ್ಯಾರೆಕ್ಟರ್ ಒಂದು ಪ್ರಯಾಣ ಇರುತ್ತೆ. ಅಂದ್ರೆ ನಮ್ಮ ಒಂದು ದಾರಿ ಇರುತ್ತೆ. ಅವ್ರು ಅನ್ಕೊಂಡಿರ್ತಾರೆ ನಮ್ ದಾರಿನೇ ಬೇರೆ, ನಮ್ದು ನಮ್ಗೆ ಬೇರೆ ದಾರಿನೇ ಇಲ್ಲ ಅನ್ಕೋತಾರೆ. ಒಂದ್ ದಾರಿ ಸಿಗುತ್ತೆ. ಆ ದಾರಿ ಸಿಕ್ಕಿದಾಗ ಆ ದಾರಿಲಿ ಯಾವ ಯಾವ ತರ ಸಮಸ್ಯೆಗಳು ಬರುತ್ತೆ, ಅವ್ರು ಹೇಳಿ ಕೇಳಿ ಕಳ್ಳರು, ಆ ಕಳ್ಳರು ಬಂದಾಗ ಅವ್ರ ಮನ್ಸಲ್ಲೂ ಯಾವ ರೀತಿ ಒಂದು ಬದಲಾವಣೆ ಆಗಿ ಆ ಆ ಒಂದು ನಂಟಸ್ತನ ಬೆಳೆಸ್ತಾರೆ ಆ ಊರ್ಲಿ ಅನ್ನೋದೇ ಈ ಕತೆ. ಅದು ತುಂಬಾ ಎಂಟರ್ಟೈನಿಂಗ್ ಹೇಳಿದ್ದಾರೆ. ಆ ಹಾಗೂ ಒಳ್ಳೊಳ್ಳೆ ಹಾಡುಗಳಿದೆ. ಜೊತೆಲಿ ಫಸ್ಟ್ ಟೈಮ್ ಪ್ರಭು ಸರ್ ಜೊತೆ ಮಾಡಿರೋದು ಒಂದು ಬಹಳ ಖುಷಿ ಆದ ವಿಷಯ.
ಅಂದ್ರೆ ಉತ್ತರ ಕರ್ನಾಟಕ ಅಪ್ಪಾಜಿ ಅವರು ಬಹಳ ಆ, ಇಷ್ಟಪಡ್ತಾ ಇದ್ರು, ನೀವು ಕೂಡ ಈ ಕಡೆ ಬರ್ತಾ ಇದ್ರಿ, ಹೇಗೆ ಅನಿಸ್ತದೆ ಅದು ವಿಶೇಷ?
ಅದೇನು ಮಾಡಕ್ ಎಲ್ಲರಿಗೂ ಆ ಉತ್ತರ ಕನ್ನಡ, ಯಾಕಂದ್ರೆ ಇಲ್ಲಿಂದ ಸ್ಟಾರ್ಟ್ ಆಗಿದೆಲ್ಲ, ಹುಬ್ಳಿ, ಧಾರವಾಡ, ಬೆಳಗಾಂ ಈ ಕಡೆ ಸೈಡ್ ಇಂದಾನೆ ಅವ್ರು ಅವ್ರ ಪಯಣ ಸ್ಟಾರ್ಟ್ ಆಗಿದ್ದು. ಮದ್ರಾಸ್ಗೆ ಹೋಗಕ್ಕೂ ಮುಂಚೆ ಅವರು ಹುಬ್ಳಿ ಸಿದ್ದಾರೂಢರ ಮಠದಲ್ಲಿ ಇದ್ದವರು, ಅವ್ರ ತಾಯಿ, ಅಮ್ಮ, ನಮ್ಮ ಅಜ್ಜಿ ಎಲ್ಲರೂ. ಸೊ ಅಲ್ಲಿಂದನೇ ಪಯಣ ಶುರುವಾಗಿದೆ. ಅದರಿಂದ ಆ ನಂಟಸ್ತನ ಜಾಸ್ತಿ ಇದ್ದೇ ಇರುತ್ತೆ ಉತ್ತರ ಕರ್ನಾಟಕ. ಅದಕ್ಕೆ ಅವಾಗ ನೋಡಿ, ಯಾವುದೇ ಯಾವುದೇ ನಾವು ಒಂದು ವಿಜಯಯಾತ್ರೆ, ನನ್ನ ಇವಾಗ ಮೂವತ್ತೆಂಟು ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು, ಇಲ್ಲಿ ಬೆಳಗಾಂ ಎಷ್ಟು ಸತಿ ಬಂದು ನನಗೆ ಗೊತ್ತಿಲ್ಲ ಎನ್ಸಕ. ಅಷ್ಟೊಂದು ಒಂದು ಸೆಳೆತ ಇದ್ದೇ ಇರುತ್ತೆ.
ಎಲ್ಲ ಕಡೆ ಹೋಗ್ತಾ ಇದ್ರಿ, ರೆಸ್ಪಾನ್ಸ್ ಹೇಗಿದೆ?
ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ, ರಿಪೋರ್ಟ್ ಚೆನ್ನಾಗಿದೆ. ಆ
ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ ಇರೋದ್ರಿಂದ ಈ ಭಾಗದಲ್ಲಿ ರೀಚ್ ಆಗಿದೆ ಜನರಿಗೆ.
ಉತ್ತರ ಭಾಷೆ ಹೇಗಿದೆ?
ಅಮ್ಮ
ನಾರ್ತ್ ಕರ್ನಾಟಕ ಲ್ಯಾಂಗ್ವೇಜ್ ಇದೆ ಪಿಕ್ಚರ್, ಈ ಭಾಗದಲ್ಲಿ ರೀಚ್ ಆಗಿದೆ, ಆ ಕಡೆ ರೀಚ್ ಆಗಿದೆ ಮಂಡ್ಯ.
ಆ ಕಡೆ ಸೈಡ್ಲು ರೀಚ್ ಆಗಿದೆ, ಈ ಕಡೆ ಸೈಡ್ ರೀಚ್ ಆಗಿದೆ. ಯಾಕಂದ್ರೆ ಸಿನಿಮಾ ಚೆನ್ನಾಗಿರೋದ್ರಿಂದ ಭಾಷೆ ಯಾವ್ದಾದ್ರು ಕನ್ನಡ ತನ್ನಮ್ಮ, ಅಂದ್ರೆ ಭಾಷೆ ಮಾತಾಡೋ ಶೈಲಿ ಬೇರೆ ತರ ಇರ್ಬೋದು, ಬಟ್ ಬಹಳ ಅಲ್ಲಿ ಅಲ್ಲಿ ತುಂಬಾ ಇಷ್ಟಪಡ್ತಾರೆ ಜನ. ಬ್ಯಾಂಗ್ಳೂರ್, ಮೈಸೂರಲ್ಲಿ ತುಂಬಾ ಇಷ್ಟಪಡ್ತಾರೆ.
ಈಗ ಪಾಲಿಟಿಕ್ಸ್ ಅಂದ್ರೆ ತಮ್ಮ ಪತ್ನಿಯವರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಯಾವ ರೀತಿ ಸಿದ್ಧತೆ ಮಾಡಿದ್ರು, ತಾವು ಪ್ರಚಾರದಲ್ಲಿ ಯಾವ ರೀತಿ ಭಾಗವಹಿಸಿದ್ರು?
ಸಿದ್ಧತೆ ಸಿದ್ಧತೆ ನಡೀತಾ ಇದೆ, ನೋಡೋಣ. ಈ ನೆಕ್ಸ್ಟ್ ಯಾವಾಗ ಕ್ಯಾನ್ವಾಸ್ಗೆ ಹೋಗ್ಬೇಕೋ ಹೋಗ್ತೀನಿ.
ಪೂರ್ತಿ ಚುನಾವಣೆ ತೊಡ್ಕೋತೀರಿ ಸರ್ ಈ ಸಲ?
ಈ ಸತಿ
ಗೀತಾಕಲ್ಲಿ ಏನೋ ಗೆಲುವಾಗುತ್ತೆ
ಯಾ ಆಗ್ಬೇಕು ಅಂತಾನೆ ಬಂದಿರೋದು.
ಕುಮಾರ್ ಬಂಗಾರಪ್ಪ ಏನಾದ್ರು ಸಪೋರ್ಟ್ ಮಾಡಿದಾರಾ?
ಅದೆಲ್ಲ ಗೊತ್ತಿಲ್ಲ ಸರ್, ಇದು ನಮ್ಗೆ ಗೊತ್ತಿಲ್ಲ.
ಸ್ಟಾರ್ಸ್ ಎಲ್ಲ ಯಾರ್ಯಾರು ಯಾರ್ಯಾರು ಬರ್ತಾರೆ?
ಇನ್ನು ನಾವು ಯಾರಿಗೂ ತೊಂದರೆ ಕೊಡಕ್ ಹೋಗಿಲ್ಲ ಅವ್ರು. ಯಾಕಂದ್ರೆ ಲಾಸ್ಟ್ ಟೈಮ್ ಪಾಪ ನಾವು ಈ ಸತಿ ಬಿಸಿಲು ಜಾಸ್ತಿ ಇದೆ, ಪಾಪ ಅವ್ರಿಗೆ ಒತ್ತಡದಿಂದ ಬರಬಾರ್ದು ಪಾಪ.
ತಾವು ಕರೆದ್ರೆ ಬಹುತೇಕ ಎಲ್ಲರೂ
ಅಲ್ಲ ಸರ್,
ಇಲ್ಲ ಬರ್ತಾರೆ, ಅದಕ್ಕೆ ಅದಕ್ಕಂತ ಕರಿಯಕ್ ಹೋಗ್ಬಾರ್ದು, ಅಡ್ವಾಂಟೇಜ್ ತಗೊಳಕ್ ಹೋಗ್ಬಾರ್ದು ಪಾಪ. ಯಾಕಂದ್ರೆ ನಮ್ಮ ನಟರಿಗೆ ನಾವು ಯಾವತ್ತೂ ಒಂದು ಸ್ಪೇಸ್ ಕೊಡ್ಬೇಕು, ಒಂದು ಒಂದು ನಟಸ್ಥಾನ ಬೆಳೆಸ್ಕೊಂಡಿದೀವಿ, ಆ ಪ್ರೀತಿ ವಿಶ್ವಾಸ ಹಂಗೆ ಉಳಿಸ್ಕೊಂಡು ಹೋಗ್ಬೇಕು.
ಬಂಗಾರಪ್ಪ ಕುಟುಂಬವನ್ನು ಒಂದ್ ಮಾಡಕ್ಕೆ ಶಿವಣ್ಣ ಮುಂದಾಗ್ತಾ ಇದ್ದಾರೆ.
ಆ, ನೋಡಿ, ಅದು ಒಂದು ಮಾಡಕ್ ನಾನು ಯಾರು, ಅದಾಗೆ ಒಂದಾಗ್ಬೇಕಷ್ಟೇ ಹೊರತು ನಾನೇನು ಮಾಡಕ್ಕಾಗಲ್ಲ ಅದ್ರಲ್ಲಿ. ನಾನು ನಾನು ಅವ್ರ ಅವ್ರ ಅಳಿಯ, ಅವ್ರ ಮಗ ಅಲ್ಲ.
ಅಲ್ಲ, ಬೇರೆಯವ್ರ ಅಪೇಕ್ಷೆ.
ನೆಕ್ಸ್ಟ್
ಸರ್, ಈಗ ಲಾಸ್ಟ್ ಟೈಮ್ ವಿಧಾನಸಭೆ ಚುನಾವಣೆ ಎಲ್ಲ ಕಡೆ ತಾವು ಪ್ರಚಾರ ಮಾಡಿದ್ರಿ, ಬೆಳಗಾವಿಗೆ ಬಂದಿದ್ರಿ, ಗೋಕಾಕ್ ಹೋಗಿದ್ರಿ. ಈ ಸತಿನೂ ಬರ್ತೀರಾ ಅಥವಾ ಶಿವಮೊಗ್ಗನ?
ಗೊತ್ತಿಲ್ಲ, ನಾನು ಟೈಮ್ ನೋಡ್ಕೊಂಡ್ ಬರ್ಬೇಕಾದ್ರೆ ನಂಗೆ ಶೂಟಿಂಗ್ ನೋಡ್ಕೋಬೇಕು, ಈ ಕಡೆ ಕ್ಯಾನ್ವಾಸ್ಗೂ ಬರ್ಬೇಕು. ಅಂದ್ರೆ ಗೀತಾ ಅವ್ರದ್ದು ಏನೇನ್ ಪ್ರೋಗ್ರಾಮ್ ಇದೆ ಅದ್ ನೋಡ್ಕೊಂಡು ನಾನು ಮಾಡ್ಬೇಕು. ಯಾಕಂದ್ರೆ ಯಾಕೆ ನನ್ಗೆ ಗೀತಾ ನಿಂತ ನಾನು ಜಾಸ್ತಿ ಸಪೋರ್ಟ್ ಮಾಡ್ಬೇಕಲ್ವಾ,
ಸರ್? ಈ ಬಾರಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ವರ್ಕೌಟ್ ಆಗುತ್ತೆ, ಜನರಿಗೆ ರೀಚ್ ಆಗಿದೆ.
ಹೆಲ್ಪ್ ಆಗುತ್ತಾ ಸರ್?
ನನಗೆ ಅದ್ರ ಗೊತ್ತಿಲ್ಲ. ಬಟ್ ಒಟ್ಟಿನಲ್ಲಿ ನಾನು ಕ್ಯಾನ್ವಾಸ್ಗೆ ಹೋಗ್ತಾ ಇದ್ದೀನಿ, ಮೋಸ್ಟ್ಲಿ ವರ್ಕೌಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ
ಸರ್ ಸರ್ ಮಹದಾಯಿ ಹೋರಾಟದಲ್ಲಿ ನಟರು ಏನಾದ್ರು ಭಾಗವಹಿಸಿದ್ರ? ಸರ್ಕಾರ ಮೇಲೆ ಒತ್ತಡ ಹಾಕ್ತೀರಾ?
ಹಂಡ್ರೆಡ್ ಪರ್ಸೆಂಟ್. ನಿನ್ನೆನೂ ಹೇಳಿದ್ದೀನಿ, ಇದನ್ನ ಮಾತಾಡ್ತೀನಿ.
ಬರೀ ಮಾತಲ್ಲಿ ಆಗ್ಬಾರ್ದು ಅಂದ್ರೆ ಭಾಷೆ ನೀರು ಒಲಿ ಗಡಿ ಬಂದಾಗ ಎಲ್ಲರೂ ಆ- ಆ ಭಾಗದ ಜನರು ಯಾರು ಬರ್ತಾ ಇಲ್ಲ.
ಬರ್ತಾರೆ.